ಬದುಕಿನ ತಲಾಟ.
ಬಡಿದು ಆ ಲಿಂಬಿನಕಾಯಿ ಇರ್ತಾವಲ್ಲ ದೊಡ್ಡ ದೊಡ್ಡ, ಅವನ್ನ ಇಟ್ಟೋದು, ತೆಂಗಿನಕಾಯಿ ಇಟ್ಟೋದು, ಕಲ್ಲು ಇಟ್ಟೋದು.
ಕೂದಲ್ಲ ಇಷ್ಟು ದೂರ ತಮ್ಮಿಗೆ ಹಿಡ್ಕೊಂಡು ಹಿಂಗೆ ಹಿಂಗೆ ಕೈ ಕೈ ಎಲ್ಲ ತೊಳ್ಕುದು. ಅದು ಕಡ್ಲಿ ಹಿಟ್ಟ, ಆಮೇಲೆ ಇದು ಉಳ್ಳಾಗಡ್ಡಿ, ಓಂ ಕಾಳು. ಅವ ಹೈಟ್ದಾಗ ದೊಡ್ಡವಾಗ.
ಖುಷಿ ಅಂದ್ರೆ ಭಾಳ ಇಷ್ಟ. ಇವ್ರು ಯಾವಾಗ ಲೈವ್ ಬಂದಾಗ ನಾನು ಫಸ್ಟ್ ತೋರ್ಸನ್ನೋದೇ ನಮ್ಮ ಖುಷಿನ.
ಸ್ವಲ್ಪ ಖಡಕ್ ಒಗ್ಗರಣೆ ಕೊಡಬೇಕು ಅಂದ್ರೆ ಮಸ್ತ್ ಆಗುತ್ತೆ. ನಾನು ಬ್ಲಾಗ್ ಮಾಡೋದು ನಿಂಗೆ ಹೆಂಗೆ ಅನ್ಸತ್ತೈತೆ?
ಏ ತುಂಬ ಚೆನ್ನಾಗಿ ಅನಿಸ್ತಿದೆ ಇವಾಗ.
ಚಲೋ ಅನಿಸ್ತಾ ಇದ್ದೀನಾ?
ಹಾಂ.
Hi friends, welcome to my Diya Khushi daily vlogs. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ಖುಷಿದ ನಾನು ಹಡ್ಲಿಗೆ ತುಂಬುದಂತ ಇರುತ್ತೆ ಮಾಯಕ್ಕ ದೇವಿದ. ಅದಕ್ಕೆ ನಾವು ಇವತ್ತು ಪ್ರಿಪ್ರೇಷನ್ ಮಾಡ್ಕೊಳಕತ್ತೀನಿ ಎಲ್ಲನೂ. ಅದಕ್ಕೆ ಇವಾಗ ಹೋಳ್ಗೆ ಮಾಡಬೇಕು ಕಂಪಲ್ಸರಿ. ಹಡ್ಲಿಗೆ ತುಂಬಬೇಕಾದ್ರೆ ನಾವು ಹೋಳ್ಗೆ ಮಾಡ್ತೀವಿ. ಅದಕ್ಕೆ ಈಗ ನಾನು ಹೂರ್ಣ ಎಲ್ಲ ಹರ್ಕೋತೀನಿ, ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇರೋದು. ಈ ಥರ ನೋಡಿ ಹಿಂಗೆ ಹೂರ್ಣ ನಾವು ಹರ್ಕೊಳ್ಳೋದು. ಆಗಿನ ಕಾಲದಾಗೆಲ್ಲ ಮಮ್ಮಿದು ಇದ್ರಾಗ ಹರಿತಿರಲ್ಲ ಒಳ್ಕಲ್ದಾಗ, ಆಮೇಲೆ ಅವರೆಲ್ಲ ಅರ್ದು ಬಿಟ್ಟು ಹೂರ್ಣ ತಯಾರು ಮಾಡ್ತಾಯಿದ್ರು. ಈಗ ನಾವು ನೋಡಿ ಇದು ಚಾಣಿಗೆ ಬಂದಿದೆಯಲ್ಲ, ಈಜಿ ಈ ಥರ ನೋಡಿ, ಈ ಥರ ಬೀಳುತ್ತೆ ಅದು. ಚೆನ್ನಾಗಿರುತ್ತೆ ಹೋಳ್ಗೆ ಎಲ್ಲ ಮಾಡಿ ತಿನ್ನಲಿಕ್ಕೆ, ಒಂಥರ ಹಬ್ಬ ಥರ ಫೀಲ್ ಬರುತ್ತೆ ಹೋಳ್ಗೆದು ಏನಾರ ಮಾಡಿದರೆ. ಇನ್ನೂ ತುಂಬ ಕೆಲಸ ಇದೆ, ಇನ್ನೂ ಶಾಂಡ್ಗಿ ಕರಿಬೇಕು, ಇನ್ನೂ ಶಾಂಡ್ಗಿ ಕರಿಬೇಕು, ಆಮೇಲೆ ಚಪಾತಿ ಮಾಡಬೇಕು, ಹೋಳ್ಗೆ ಮಾಡಬೇಕು, ಬಜ್ಜಿ ಮಾಡಬೇಕು, ಆಮೇಲೆ ಬದ್ನಿಕಾಯಿ ಪಲ್ಯ ಮಾಡಬೇಕು, ಕೋಸಂಬರಿ ಮಾಡಬೇಕು. ಅತ್ಯಾಗೂ ಇವತ್ತು ಇಲ್ಲೇ ಊಟಕ್ಕೆ ಕರಿಬೇಕಂತ ಇದೆ. ಆಮೇಲೆ ಮತ್ತೊಂದು ಸ್ಪೆಷಲ್ ಏನು ಗೊತ್ತಾ, ನನ್ನ ತಮ್ಮ ಬಂದಿದ್ದಾನೆ. ಅವನಿಗೂ ಚೆನ್ನಾಗಿ ಎಲ್ಲ ಅಡುಗೆ ಮಾಡಿ ಇವತ್ತು ಊಟ ಕೊಡ್ಬೇಕಂತ ಎಲ್ಲನೂ ಪ್ಲ್ಯಾನ್ ಮಾಡ್ತೀನಿ. ಖುಷಿದ ಅಡ್ಗೆ ತುಂಬುದು ಆಯಿತು, ಆಮೇಲೆ ಅತ್ತೆನ ಊಟ ಕರ್ದಂಗೂ ಆಯಿತು, ಆಮೇಲೆ ಸಿದ್ದುಗ ವೆರೈಟಿ ಅಡುಗೆ ಮಾಡ್ದಂಗೆ ಆಯಿತು. ಬಿಸಿ ಇಲ್ಲಾದರೆ ಸ್ವಲ್ಪ ಬೇಗ ಬೇಗ ತಳಗ ಇದು ಹೋಗಲ್ಲ. ಬಿಸಿ ಇತ್ತಂದರೆ ಬೇಗ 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 ಈ ಥರ ಮಾಡಿದರೆ ಹೋಗ್ಬಿಡುತ್ತೆ. ನಿಮ್ಗೆ ನಮ್ಮ ತಮ್ಮನ ಪರಿಚಯ ಮಾಡಿಕೊಡ್ಲೆ? ನೋಡಿ ನಮ್ಮ ತಮ್ಮ ಇಲ್ಲ ತಾನೇ. ಹಾಯ್ ಮಾಡ ನನ್ನ ಬ್ಲಾಗಿಗೆ ಬಾಯ್ಲಿ.
ಹಾಯ್.
ನೋಡಿ ನನ್ನ ತಮ್ಮ, ಅವ್ನು ನಾನು ಹಿಂಗೆ ನೋಡಬೇಕು. ನನ್ನ ಬ್ಲಾಗ್ ಮಾಡೋದು ನಿಂಗೆ ಹೆಂಗೆ ಅನ್ಸತ್ತೈತೆ?
ಏ ತುಂಬ ಚೆನ್ನಾಗಿ ಅನಿಸ್ತಿದೆ ಇವಾಗ.
ಚಲೋ ಅನಿಸ್ತಾ ಇದ್ದೀನಾ?
ಹಾಂ.
ಹಿಂಗೆ ಮಾಡ್ಲೆ ಚಲೋ ಅನ್ಸುತ್ತೆ ಅಲ್ಲ ನಿಮಗೆಲ್ಲಾನು?
ಹ್ಞೂ ಮಾಡು. ಹಾಂ, ಚ ನಮಗೆಲ್ಲ ಚಲೋ ಅನ್ಸುತ್ತೆ.
ಹ್ಞೂ ಆಯ್ತು ದಿಯಾ ನೋಡಿ.
ನಿಮ್ಮ ನಾವು ನಮ್ಮ ಇದ್ರೊಳಗೆ ಯಾರು ಹೈಟ್ ಅದಾರು?
ಸಿದ್ದು
ಯಾರು ದೊಡ್ಡವ್ರು ಹೇಳು?
ಸಿದ್ದು ಮಾಮ.
ಏಯ್ ನಾ ಅಲ್ಲ, ಮಮ್ಮಿ ದೊಡ್ಡವ್ರು. ಮಮ್ಮಿ ದೊಡ್ಡಕ್ಕೆ, ನಾನ ಸಣ್ಣ. ಕೇಳ ನಿಮ್ಮ ಮಮ್ಮಿನ ಬೇಕಾರೆ.
ನಾನ ದೊಡ್ಡಕ್ಕಿ.
ಹಾಯ್ ನೋಡಿದ್ರೆ ಇವ ದೊಡ್ಡವರಲ್ಲ.
ಅವ ಹೈಟ್ದಾಗ ದೊಡ್ಡವಾಗ್ಯಾನು.
ಏನು ಚೆನ್ನ ಕರಿ ಯಾಕ?
ಇಲ್ಲ ಇಲ್ಲ, ಮೀ ಮಮ್ಮಿ ಇದ್ದಲ್ಲ ಮೊದಲ್ದ ನಮ್ಮ ಮನೆಗೆ ಬರೋದು, ನಮ್ಮ ಮನ್ಯಾಗಿದ್ದಾಗ ನಾನು ದಿನ ಬಡಿತೇವೆ ದಿನ. ಮತ್ತು ನನ್ನ ಮುಖಕ್ಕೆಲ್ಲ ಚೂರು ಬಿಟ್ಟಿರ್ತವೆ ಇಲ್ಲೆಲ್ಲ ಇಲ್ಲೆಲ್ಲ ಚೂರು ಎಲ್ಲ ಕಲಿ ಮಾಡಿವೆಲ್ಲ. ಆಮ್ಯಾಗ ನಾನಾ ಈಗ ಈಗ ಬರ್ಬಾರ ಬರ ಸ್ವಲ್ಪ ಕಡಿಮೆ ಆಗ್ಯಾವ. ಆಮ್ಯಾಗ ಹಾ ರಾತ್ರಿ ಮಣ್ಕೊಂಬಂದ ಸ್ವಲ್ಪ ಹಾಸಿಗೆ ತುಳಿದ್ನಿ ಅಂದ್ರೆ ದನ ಬಿಡದಂಗೆ ಬಿಡ್ತಿರು ಕಸಬರಿಗಿಲೆ ಕಸಬರಿಗಿಲೆ ಬಿಡೋದು ಏನು ಸಿಕ್ಕದ ರಪ್ ರಪ್ ಬಡಿತೀರ. ಅವಾಗ ನಾನು ಬಾ
ಯಾಕ ಮಮ್ಮಿ ಹಂಗ ಕೇಳ್ಬೇಕು ನೀ?
ಯಾಕೆ ಮಮ್ಮಿ ಹಂಗೆ ಕೇಳು. ಆಮ್ಯಾಗ
ಯಾಕ ಮಮ್ಮಿ?
ಮಮ್ಮಿ ಯಾಕಂದ್ರೆ ನೀಟ್ ಭಾಳ ಬೇಕು, ಹಾಸಿಗೆ ತುಳಿಯೋದಿಲ್ಲ ಏನೂ ಇಲ್ಲ. ಹಾಸಿಗೆ ತುಳ್ದು ರಪ್ಪತ ಬಿತ್ತಾವತ್ತು.
ಹೌದು ಫ್ರೆಂಡ್ಸ್, ಇದೆಲ್ಲ ಹೇಳೋದು ಸರಿನೇ ಸರಿ ಐತಿ. ನಂದ ನಮ್ಮ ತಮ್ಮಂದ ಇಷ್ಟು ಜಗಳಲ್ಲ, ಅದ್ಯಾನ್ ಹೇಳೋದಿಲ್ಲ, ಲಿಮಿಟ್ ಮೀರಿ ಹಿಂಗೆ ದೊಡ್ಡ ದೊಡ್ಡ ಕಲ್ಲು ಹೇರ್ತಿದ್ದೆ. ಆಮೇಲೆ ಹಾಸಿಗೆ ತುಳಿದ್ರ ಬಡಿತೀನಿ, ಮತ್ತು ಭಾಳ ಅವನು ಚೂರಿದನಿ ನಾನು. ಅದೆಲ್ಲ ಕಲಿ ಹಂಗೆ ಐತೆ ಅವನಿಗೆ.
ಮತ್ತು ನಾನು ಸಣ್ಣಗಿದ್ದಾಗ ಭಾಳ ಓಡಾಡಿದ್ನಿ.
ಹಾ, ಭಾಳ ಕೆಟ್ಟ ಓಡಾಡಿದ್ದ.
ಏನು ಏನು ಮಾಡ್ಬೇಡತ್ತಿರಲ್ಲ ಅದನ್ನ ಮಾಡ್ತಿದ್ನಿ ಅವಾಗ.
ಹಾ, ಇಲ್ಲ ನೋಡ್ರಿ, ಎಲ್ರೂ ಕೈ ತಕ್ಕೋತಾರ ಸಮಾತ್ನಾಗ, ಇವ್ ಕೈ ತಕ್ಕುದಲ್ಲ, ಅವ ಇಷ್ಟು ದೂರ ತಮ್ಮಿಗೆ ಹಿಡ್ಕೊಂಡು ಹಿಂಗ ಹಿಂಗ ಕೈ ಕೈ ಎಲ್ಲ ತೊಳ್ಕುದು, ಅದು ನೀರೆಲ್ಲ ಇಷ್ಟ. ಮತ್ತೆ ಹೆಣ್ಮಕ್ಳಂದ್ರೆ ನಾವೆಲ್ಲ ಒರೆಸ್ಬೇಕಲ್ಲ, ಅದಕ್ಕೆ ಇವ್ನು ಇವನು ಏನು ಇವನು ಹಿಂಗ ಹಿಂಗ ಹೊಡಿತಿದ್ದೆ.
ಮತ್ತು ಪ್ಲೇಟ್ ಮತ್ತು
ಈಗ ನೋಡ್ರ
ಮತ್ತು ಮತ್ತು ಪ್ಲೇಟ್ದಾಗ ಸ್ವಲ್ಪ ನೀರು ತಗೋತಿರಲ್ಲ, ಎರಡು ಚರ್ಗಿ ತುಂಬಿ ತುಂಬಿ ಬೀಳ್ಬೇಕು, ಅದು ಎತ್ತು ಮುಂದೆಲ್ಲ ಬಿದ್ದು ಅದಕ್ಕೂ ಬಡಿತಿದ್ದಾರ.
ಎಲ್ಲದಕ್ಕೂ ಬಡಿತಿದ್ದೆ ಬಿಡಿ ನಾನು. ಇವಂದ ನಂದ ಬಹಳ ಪೈಟ. ಈಗ ಈಗ ನೋಡಿ ಫುಲ್ ಕ್ಲೋಸ್ ಇದೆ.
ಮತ್ತು ಈ ಸಿಟ್ಟೆಲ್ಲ ನಾ ಯಾವಾಗ ತಿರ್ಸ್ಕೊತೀನಿ ಅಂದ್ರೆ, ನಾವೆಲ್ಲರೂ ದಪ್ಪ ದಪ್ಪಿ ಆಡ್ತಿದ್ವಿ, ದೊಡ್ಡ ಲಿಂಬಿನ ಕೈ ತಗೊಂಡು ಅವಾಗ ಶಟ್ ಸಿಟ್ಟಿರುತ್ತೆ ಅಂತ ತಗೊಂಡ್ ರಪ್ಪ ಅಂತ ತೆಗೆದು ಬಿಡ್ತಿದ್ದೆ ನಾ.
ಹೌದು, ನಾನ ಮತ್ ಮತ್ತೊಬ್ಬಕ್ಕೆ ಅಕ್ಕ ಬಿ ಇದ್ರು ಲಲ್ಲ ಅಕ್ಕ ಅಕ್ಕ
ಅಕ್ಕ ಲಸುಮ ನಾ ಲಲ್ಲವಕ್ಕ. ಆಮ್ಯಾಗ
ಏನ
ಆಮ್ಯಾಗ ಲಲ್ಲ ಲಸುಮಮ್ಮ ಅದನ್ಲ, ಎಲ್ಲರೂ ಆಡ್ತಿದ್ವಿ. ಯಾರು ಬರತ್ಲ ಪೈದಾ ಲಘುರಿ ಆಡೋ ಮುಂದೆ ಸುಮ್ಮ ಅವತ್ತು ಪ್ಲ್ಯಾನ್ ಹಾಕಿ ಮಾಡೋದು, ದೊಡ್ಡ ಲಿಂಬಿನಕಾಯಿ ತೊಗೊಂಡು ಇದು ಮಾಡೋದು.
ಹ್ಮ್ ಹೇರ್ತಾ ಹೇರ್ತಿರ್ತಿದ್ದಿ ಇಲ್ಲಿ.
ನನ್ನ ಸಿಟ್ಟು ನನಗೆ ಸಿಟ್ಟು ಎಷ್ಟು ಇರುತ್ತಲ್ಲ, ರಪ್ಪನ ಹಟ್ಟು ದೊಡ್ಡ ಲಿಂಬಿನಕಾಯಿ ಸಿಟ್ಟು ಒಂದು ರಪ್ಪನ ಹೆಟ್ಟಿ ರವ್ ಓಡಿಬಿಡೋದು ಅವತ್ತ.
ಹ್ಮ್ ಮತ್ ಲಲ್ಲವಕ್ಕಾಗ ಲಸುಮನ್ನ ಒಮ್ಮೆ ಹೇರಿದನ್ಲ, ಯಾರು ಹೇರ್ರಿ?
ಹ್ಞೂ ಹ್ಞೂ ಆಮ್ಯಾಗ ಸೈಕಲ್ ಕಲಿ ಮುಂದೆ ಮುಳ್ಳ ನುಗ್ಸಿರು.
ಲಲ್ಲ ಮುಳಾಗ ಹೋಗಿ ಬಿದ್ಬಿಟ್ಟಿಳು.
ಹ್ಞೂ,
ಅಯ್ಯೋ, ಭಾಳ ಚೆನ್ನಾಗಿರುತ್ತೆ ಅಲ್ಲ ಅವಾಗೆಲ್ಲ.
ಅಂದ್ರೆ ಅವು ಚೈಲ್ಡ್ಹುಡ್ ಮೆಮೊರೀಸ್ ಭಾಳ ಇದಾವೆ.
ಹ್ಮ್
ನಂದು ಅನ್ಕ ಮರ್ಯಾಕಾಗಲ್ಲ, ಯಾಕಂದ್ರೆ ಇವೆಲ್ಲ ಕಲಿ ಅವ ಇವ ಭಾಳ ಅದಾವ.
ಹೌದು ಬಿಡಿ. ಮತ್ ಭಾಳ ಮಂಡ ಅಂದ್ರೆ ಮಂಡ ನಮ್ಮ ತಮ್ಮ.
ಏನು ಮಾಡ್ಬಾರ್ದು.
ಮತ್ ಅವಾಗ ಎಷ್ಟಿದ್ದು ಗೊತ್ತಾ, ದಿಯಾ ನಟ ಬೆಳಿತಾನೋ ಇಲ್ಲೋ, ಒಟ್ಟ ಕಡ್ಡ ಚ ಕಡ್ಡ, ಬರೇ ಎಲ್ಲದಕ್ಕೂ ಅಳುದ. ಅವಾಗ ಮಮ್ಮಿಗಳೆಲ್ಲ ಮನ್ಯಾಗ ಇರ್ತಿರ್ಕಿಲ್ಲ, ಮಮ್ಮಿ ಇದು ಏನು ಮಾಡಾರು ಹೊಲಕ್ಕೆ ಎಮ್ಮಿಗಳಿಗೆ ಮೇವು ಅದು ತರಕ್ಕೆ ಹೋಗ್ಬಿಡಾರ. ಇವನ ತಂಗಿಗಳು ನನ್ನ ಹತ್ರನ, ನಾನ ದೊಡ್ಡಕಿ, ಇವ್ರನ್ನೆಲ್ಲಾರು ನೋಡ್ಕೋಬೇಕು ಅಂತ ಹತ್ರ ಇವ್ ಇಷ್ಟು ಉಡಾಳ ಅಂದ್ರೆ ಉಡಾಳ, ಅದ್ಯಾನ್ ಮಿತಿ ಮೀರಿ ಉಡಾಳ ಬಾಬಾ.
ಆಮ್ಯಾಗ ಬೆಕ್ಕ ನಾಯಿ ಅಂದ್ರೆ ಭಾಳ ಇಷ್ಟ ನನಗೆ.
ಹಾಂ, ಅಂದ್ರೆ ಅಲ್ಲಿ ಮಮ್ಮಿ ತವ್ರ ಮನೆಗೆ ಹೋಗ್ತಿದ್ವಲ್ಲ, ಅದು ಬೆಕ್ಕ ನಾಯಿ ತಗೋದತಿ ಹಿಂಗೆ ರಡ್ಡದ್ ಹಿಂಗೆ ತಗೊಂಡ್ ಒಂದು ಹೇರುದತಿ ಮಂಚಿಗೆ.
ಅಂದ್ರೆ ಚಿ ಅದು ಅದು ಎಕ್ಸ್ಪ ಪಾಪ ಸತ್ತು ಹೋಗ್ತಿದ್ದವು
ಹಾಂ, ಸತ್ತು ಹೋದ್ ಎಷ್ಟು ಸಾಯಿಸಿದಾನು, ಎಷ್ಟು ಇದಿದೆ ಆಮೇಲೆ ಇಲ್ಲಿಗೆ ಸಣ್ಣಾಗಿದ್ದಾಗ.
ಚೆನ್ನಾಗಿದ್ದಾಗ. ಮತ್ತು ನಮ್ಮ ದಿಯಾಗೂ ಕನ್ಫ್ಯೂಸ್ ಆಗೈತಿ ಈಗ ದೊಡ್ಡವ್ರ ಚಿಕ್ಕವ್ರ ಅಂತ ಹೇಳಿ. ಮಮ್ಮಿ
ನೋಡ್ರಿ ಇವ್ರು ಹೆಂಗ ಅನ್ನತ್ತಾನೆ. ಏ ಹೋಗು ಹೋಗು, ಏ ಖುಷಿ ಎದ್ದೇಳು. ಸಿದ್ದು ಫೇವ್ರೇಟ್ ಖುಷಿ.
ಬಾ ಖುಷಿ.
ಅಯ್ಯ, ಯಾರು ಎವ್ಲಿ ನಂದ?
ಯಾರು ಬಂದರು?
ಓ ವಾವ್, ಸೂಪರ್.
ನನ್ನ ಫೇವ್ರೇಟ್ ಖುಷಿ. ಖುಷಿ ಅಂದ್ರೆ ಭಾಳ ಇಷ್ಟ. ಇವ್ರು ಯಾವಾಗ ಲೈವ್ ಬಂದಾಗ ನಾನು ಫಸ್ಟ್ ತೋರ್ಸನ್ನೋದೇ ನಮ್ಮ ಖುಷಿನ. ಖುಷಿ ಇವತ್ತು ಸ್ಕೂಲಿಂದ ಬಂದ ತಕ್ಷಣ ಅಲ್ಲೇ ವ್ಯಾನ್ದಾಗ ಮನ್ಕೊಂಡಿದ್ದವು. ಆಕಿನ ಹಾಗೆ ತೊಗೊಂಬಂದು ಮನ್ಸ್ಬಿಟ್ಟು ಆಮ್ಯಾಗ ಇವಾಗ ಎದ್ದಳು ನೋಡಿ ಖುಷಿ.
ಮಾಡು ಮಾಮಾಗ, ಉಮ್ಮ ಮಾಡು ಪುಟ್ಟ.
ಖುಷಿ ಉಮ್ಮ ಮಾಡು, ಖುಷಿ ಉಮ್ಮ ಕೊಡ. Thank you.
Wow, super.
ಪ್ರಗತ
ಹ್ಞೂ, ಸ್ವಲ್ಪ ಬರ್ತಿತ್ತು ಇದೆಲ್ಲ.
ಪ್ರಗತ ಆಮೇಲೆ ನಿಂಬಿಕಾಯಿ ಲಡ್ಡು.
ದೊಡ್ಡ ದೊಡ್ಡ ಲಿಂಬಿಕಾಯಿ ಇರ್ತಾವಲ್ಲ.
Hi friends, ಇವಾಗ ನಾನು ಮಾಡ್ತಾ ಇರೋದು ಇದ್ರೊಳಗೆ ಕ ಬಜ್ಜಿ ಮಾಡಲಿಕ್ಕೆ ನಾನು ಕಲಿಸ್ಕೋತಾ ಇರೋದು ಕಡ್ಲಿ ಹಿಟ್ಟು, ಆಮೇಲೆ ಇದು ಉಳ್ಳಾಗಡ್ಡಿ, ಓಂಕಾಳ, ಆಮೇಲೆ ಖಾರ ಪುಡಿ ಇಷ್ಟು ಕಲಿಸ್ಕೊಂಡು ಆಮೇಲೆ ಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಹಾಕೊಂಡು ಬಜ್ಜಿ ಹಿಟ್ಟು ಕಲಿಸಿಟ್ರೆ ಈಗ ನೆನಿತೈತೆ ಚಂದ ಅಂತ. ಕೊತ್ತಂಬರಿ ಭೀ ಹಾಕ್ಕೊಂಡಿದ್ದೀನಿ. ಅಟ್ಟೆ ರೆಸಿಪಿ ಎಕ್ಸ್ಪ್ಲೇನ್ ಮಾಡಿ ಹಿಂಗೇನು ತೋರಿಸ್ತಾ ಇಲ್ಲ, ಸುಮ್ ಕ್ಯಾಜುವಲ್ ಆಗಿ ಹೇಳ್ತಾ ಇರೋದು ನಿಮಗೆ ಅಷ್ಟೇ. ಸಾಲ್ಟೇ ಮರ್ತು ಬಿಟ್ಟಿನಿ ನೋಡಿ ನಾನು. ಬಜ್ಜಿ ಹಿಟ್ಟು ಕಲಸಿದ್ದಾಯ್ತು, ಇವಾಗ ನೆನೆಯಕ್ಕೆ ಇಟ್ಟು ಬಿಡ್ತೀನಿ ಎತ್ತಿ. ಇವಾಗ ಬದ್ನಿಕಾಯಿ ಒಣಗಿ ಮಾಡ್ಕೊತೀನಿ. ಆದಮೇಲೆ ಜೀರಿಗೆ, ಆಮೇಲೆ ಮೌರಿ ಹಾಕಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಹಾಕಿದ್ದೀನಿ.
ಹೆಚ್ಚಿ ನೀರ್ನಾಗ ಇಟ್ಕೊಂಡಿದ್ದೀನಿ. ನೀರ್ನಾಗ ಯಾಕೆ ಇಟ್ಕೋಬೇಕಂದ್ರೆ ಇವು ಬ್ಲ್ಯಾಕ್ ಆಗಲ್ಲ, ಅದಕ್ಕೆ. ಕೊತ್ತಂಬರಿ ಹಾಕ್ಕೊಂಡು ಇವಾಗ ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಖಾರದ ಪುಡಿ ಹಾಕ್ತಾ ಇರೋದು. ಸ್ವಲ್ಪ ಶೇಂಗಾ ಪುಡಿ ಹಾಕೋತಾನೆ. ಸ್ವಲ್ಪ ನೀರು ಹಾಕೊಳ್ತೀನಿ. ಆಮೇಲೆ ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಬದ್ನಿಕಾಯಿ ಪಲ್ಯ ರೆಡಿ ಆಯಿತು. ಆಮೇಲೆ ಸಾಂಬಾರಿಗೆ ಒಗ್ಗರಣೆ ಕೊಡಾತನು. ಜೀರಿಗೆ ಮತ್ತು ಸಾಸಿವೆ ಹಾಕಿ ಸ್ವಲ್ಪ ಖಡಕ್ ಒಗ್ಗರಣೆ ಕೊಡಬೇಕು, ಅಂದರೆ ಮಸ್ತ್ ಆಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಹಾಕೋತನು.
ಕೊಡ್ತೀನಿ.
ಎಳ್ಳು ಎಲ್ಲ ಇದಾಗುತ್ತೆ ಅಂತ ಹೇಳಿ ಈಗ ಹಾಕೋತೀನಿ. ಹಿಂಗೆ ಖಡಕ್ ಒಗ್ಗರಣೆ ಕೊಟ್ಟರೆ ಕಟ್ಟಿನ ಸಾರು ಫಸ್ಟ್ ಕ್ಲಾಸ್ ಬರುತ್ತೆ. ಆಮೇಲೆ ಇದನ್ನ ಕಟ್ಟೆಲ್ಲ ಇದ್ರೊಳಗೆ ಹಾಕೋತಾನೆ. ಸಾರು ಸ್ವಲ್ಪ ಹೊತ್ತು ಕುದೀತಂದ್ರೆ ರೆಡಿ ಆಗಿಬಿಡುತ್ತೆ. ವರ್ಷ ವರ್ಷ ಮನ್ಯಾಗ ಮಾಡ್ತಾರೆ. ಇವು ಒಂದಿಷ್ಟ, ಆಮೇಲೆ ಇವು ಒಂದಿಷ್ಟು, ಈ ಒಂದಿಷ್ಟು ರವಾದು. ಎಲ್ರಿಗೂ ಇದು ಹೋಳ್ಗೆ ಸಂಗಟ ಶಾಂಡ್ಗಿ ತಿನ್ನಾಕ ಬೇಕು ನಾವು, ಅಂದ್ರೆ ಟೇಸ್ಟ್ ಚಂದ ಅನಿಸ್ಬಿಡುತ್ತೆ. ಬಜ್ಜಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆದಮೇಲೆ ತೋರಿಸ್ತಾ ಇದ್ವಿ. ಆಮೇಲೆ ಎಲ್ಲರೂ ಬಜ್ಜಿ ತಿಂದು ಇಷ್ಟು ಉಳ್ದಾವೆ ಇವಾಗ.
ಆಮೇಲೆ ಕೋಸಂಬರಿ ಮಾಡ್ತಾಯಿದ್ದೀನಿ, ಕೋಸಂಬರಿ ಮಾಡಾಕಿದ್ದೀನಿ. ಇದು ಮುಂಜಾನೆ ನೆನೆ ಹಾಕೀನಿ ಹೆಸರು ಬ್ಯಾಳಿ. ಆಮೇಲೆ ಈಗ ಉಳ್ಳಾಗಡ್ಡಿ ಹಾಕೂನಿ, ಆಮೇಲೆ ಸೌತೆಕಾಯಿ, ಆಮೇಲೆ ಟೊಮೆಟೊ, ಆಮೇಲೆ ಕೊತ್ತಂಬರಿ. ಕೊತ್ತಂಬರಿ ಹಾಕ್ಕೊಂಡು ಆಮೇಲೆ ಈಗ ಜೀರಿಗೆ ಹಾಕೋತೇನೆ ಒಂದು ನಾಲ್ಕು ಕಾಳು ಜೀರಿಗೆ ಹಾಕೋತೇನೆ ಸ್ವಲ್ಪ. ಇದ್ರೊಳಗೆ ಮೊಸರಾನು ಹಾಕೋಬೋದು, ಇಲ್ಲ ಅಂದರೆ ಹಿಂಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಸಾಲ್ಟ್ ಹಾಕಿದೆ. ಆಮೇಲೆ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ.
ನೋಡ್ದಾಡ್ರಿ ನೋಡಿ, ಮಾಡಿ ನೋಡಕ್ಕಿನ ಅದಕ್ಕೆ ಮಾಡಿ ನೋಡ್ತೀನಿ. ಜಾಡಿ ಮಾಡಿ ನೋಡಿ. ಹೌದು, ಕಟ್ರ ಕಟ್ಟಿದೆ ನೋಡಿ ಪಿಟ್ಟು.
ನೋಡ್ರಿ ಪೂಜಾಕ್ಕೆಲ್ಲ ಹಿಂಗೆ ರೆಡಿ ಆಗ್ಯಾರೆ. ಖುಷಿ ಇದೆಯಾ? ಆಮೇಲೆ ಇಲ್ಲೆಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೀವಿ ಪೂಜಾಕ. ಹೂವ ನೋಡಲ್ ಸಿದ್ದು ನೋಡಲ್ ಮುಂದೆ ಹಾಕಂದ್ರೆ ಹೆಂಗ ಅಂತಿಲ್ಲ. ಸಾಕೆ ಪಟ್ಟ ಮಾಡೋ ಸ್ವಲ್ಪ ಸ್ವಲ್ಪ ಕ್ಲಿಪ್ ಅವರು ಏನಾರು ಇಂಥ ಗೊಂಬಿ ಗಿಂಬಿ ಅವು.
ಎಂಕವ ಮಯವ ಚಾಂಗಬಲ, ಎಂಕವ ಮಯವ ಚಾಂಗಬಲ, ಮಾಕುಬ ಮಾಕುಬ ಚಾಂಗಬಲ, ಐಚೆ ಚಾಂಗಬಲ.
ಅಜಿದ್.
ಕಾಲು ಬಿದ್ದಿಲ್ಲ काय? नमस्कार.
ಇಂತ ಹೊಡಿತಾ ಇದ್ದಾನೆ ನೋಡ್ರಿ. Wow, super.
ನೀರು ಬಸ್ ಆದ್ರ ಬಟ್ಲಾಗ. ಹಾಂ, ಒಂದು ಕೈ ಹಾಕಲ್ಲ ಮತ್ತೆ ಇನ್ನೊಮ್ಮೆ ತೋರ್ಸು ಮತ್ತೆ ಆ ಕಡೆ.
ನೋಡ್ರಿ ಮೂರು ಮಂದಿ ಹೆಂಗ್ ರೆಡಿ ಆಗ್ತಾ ಇದಾರೆ ಇಲ್ಲಿ. ಖುಷಿ ಸಾಕ್ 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 ಖುಷಿ ಸಾಕ್ ಸಾಕ್.
ಖುಷಿ ನಂಗೂ ಹಚ್ಚಿ ಅಕ್ಕಿ ಹಚ್ತೆ.
ಹ್ಮ್ ತಾಳಿ ದೀದಿ.
के नेटे जे किसके नाटा जाटा मैं पैसे जाती किसके के मान
ಆಯ್ತಾ? ಹಾ ಆಯ್ತಾ? ಹಾ ನಡ್ರಿ ನಡ್ರಿ, ಪಾರ್ಟಿಗೆ ಹೋಗಿ ನಡ್ರಿ.
ಇದು ಬೇಡಲ್ಲ ಅಂತ.
मैं पुरसे नाजे के नाले.
ಅದು ಬೇಡ ತಿಮ್ಮ, ಆಗಂಗಿಲ್ಲ. ಚಪಾತಿ, ಹೋಳ್ಗಿ, ಆಮೇಲೆ ಶಾಂಡ್ಗಿ, ಬದ್ನಿಕಾಯಿ ಪಲ್ಯ, ಕೋಸಂಬರಿ, ಸಾಂಬಾರ್, ಹಾಗೆ ಬಜ್ಜಿ ಇಲ್ಲ ಇದೆಲ್ಲ ಮಾಡಿದ್ದೀನಿ. ಇನ್ನು ಇವಾಗ ಹಾಲು ಕಾಯ್ತಾ ಇದೆ. ಇವಾಗ ಇನ್ನು ನಾನು, ನಮ್ಮ ತಮ್ಮ ಎಲ್ಲರೂ ಊಟ, ಅತ್ತೆ ಎಲ್ಲರೂ ಕೂಡಿ ಊಟ ಮಾಡ್ತೀವಿ. ಇಲ್ಲ, ಅತ್ತೆ ಅಲ್ಲಿ ಬರ್ಡೇಗೆ ಹೋಗಿರಲ್ವ ಅವರು, ಅವರೆಲ್ಲ ಊಟ ಮಾಡ್ಕೊಂಡು ಬಂದಾರೆ. ಹಸ್ಬೆಂಡು ಅಲ್ಲೇ ಹೊಂಟಾರೆ. ಈಗ ನಾನು, ನಮ್ಮ ತಮ್ಮ ಅಷ್ಟೇ ಇಲ್ಲಿ ಊಟ ಮಾಡ್ತೀವಿ. ಆ್ಯಕ್ಚುಲಿ ನಮ್ಮನ್ನೂ ಕರ್ದಾರಲ್ಲಿ, ಬಟ್ ಇಷ್ಟೆಲ್ಲ ಅಡುಗೆ ಮಾಡಿದ್ದೇನಲ್ಲ, ಇಲ್ಲೇ ಅಡುಗೆ ಮಾಡ್ಬೇಕು, ಇಲ್ಲೇ ಊಟ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಇಲ್ಲೇ ಇಬ್ಬರು ಊಟ ಮಾಡ್ತೀವಿ ಇವಾಗ. ಬನ್ನಿ, ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ please like, share, comment, subscribe ಮಾಡ್ಕೊಳ್ಳಿ. ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಆದಷ್ಟು ಶೇರ್ ಮಾಡಿ. Okay, bye bye.